ಸಮಿತಿ ವತಿಯಿಂದ ಇಂದು ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸಿ, ಪೂಜ್ಯ ಶ್ರೀ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳು ಸುವರ್ಣಗಿರಿ ಸಂಸ್ಥಾನ ವಿರಕ್ತ ಮಠ ಕನಕಗಿರಿ ಅವರ ಪಾದಗಳನ್ನು ನಮಸ್ಕರಿಸಿ, ಅಧ್ಯಕ್ಷರು ವೀರಭದ್ರೇಶ್ವರ ಸೇವಾ ಸಮಿತಿ ಶ್ರೀ ಸಂಗಪ್ಪ ಲಿಂಬಿಕಾಯಿಯವರೇ ಹಾಗೂ ಈ ಭಾಗದ ಜನಪ್ರಿಯ ಶಾಸಕರು ಆತ್ಮೀಯರಾದ ಚಂದ್ರು ಲಮಾಣಿಯವರೇ ಮತ್ತು ಪ್ರಶಸ್ತಿಗೆ ಭಾಜನರಾದಂಥ ಶ್ರೀ ಅನಂತರಾಮಣ್ಣ ಚಿತ್ತಾರವರೇ, ವೀರೇಶ್ ತುಪ್ಪದವರೇ, ಶ್ರೀಮತಿ ಗೌರಮ್ಮ ಅವರೇ ಹಾಗೂ ವೀರಭದ್ರ ಸೇವಾ ಸಮಿತಿಯ ಸರ್ವ ಅಧ್ಯಕ್ಷರೇ, ಸದಸ್ಯರೇ, ನೆರೆದಿರುವಂಥ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ವಿಶೇಷವಾಗಿ ಇಂದು ಗೃಹಸ್ಥ ಒಂದು ಸಂಸಾರಕ್ಕೆ ಪಾದಾರ್ಪಣೆ ಮಾಡಿರುವಂಥ ನವ ವಧುವರರೇ, ಮಾಧ್ಯಮದ ಸ್ನೇಹಿತರು, ಮೊಟ್ಟ ಮೊದಲನೇದಾಗಿ ನವವಧುವರರಿಗೆ ನಾನು ಉತ್ಪೂರ್ವಕವಾಗಿರುವಂಥ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ತಾವೆಲ್ಲ ಹೊಸ ಗೃಹಸ್ಥ ಸಂಸಾರಕ್ಕೆ ತಾವೆಲ್ಲ ಪಾದಾರ್ಪಣೆ ಮಾಡ್ತಾಯಿದ್ದೀರಿ. ನಿಮ್ಮ ದೇವರೆಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಬದುಕಿನಲ್ಲಿ ಯಾವಾಗಲೂ ಕೂಡ ಬೆಳಕಿರಲಿ. ಮತ್ತು ಮುಂದಿನ ವರ್ಷ ನೀವು ಈಗ ವೀರಭದ್ರ ಸೇವಾ ಸಂಸ್ಥೆಯವರು ಕಳೆದ 18 ವರ್ಷದಿಂದ ಮಾಡ್ಕೊಂಡು ಬಂದಾರ. ಮುಂದಿನ ವರ್ಷ 19ನೇಯ ಒಂದು ಇದಕ್ಕೆ ತಾವೆಲ್ಲರೂ ಬರಬೇಕು. ಆದರೆ ಹಂಗೆ ಖಾಲಿ ಕೈಯಲ್ಲೇ ಬರಬಾರ್ದು, ಒಂದೊಂದು ಮಗುವನ್ನು ಹಿಡ್ಕೊಂಡು ನಿಮ್ಮ ಮುಂದಿನ ವರ್ಷ ಬರಬೇಕು ಅಂಥೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಬಂಧುಗಳೇ, ಪರಮ ಪೂಜ್ಯರ ಒಂದು ಬಹಳ ದೊಡ್ಡ ಪೂಜಾ ಫಲದಿಂದ ಇಡೀ ಮುಂಡರಗಿ ಕ್ಷೇತ್ರ ಇವತ್ತು ಪಾವನಾಗಿದೆ. ಶಿಕ್ಷಣ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಈ ಹಿಂದುಳಿದ ಪ್ರದೇಶಕ್ಕೆ ಶಿಕ್ಷಣವನ್ನು ಕೊಟ್ಟು ಅವರು ಭಾಳ ದೊಡ್ಡ ಸೇವೆಯನ್ನು ಮುಂಡರಗಿ ತಾಲೂಕಿಗೆ ಮಾಡಿದ್ದಾರೆ. ಅದು ಸದಾ ಚಿರಸ್ಮರಣೀಯ. ಅವರಿಗೆ ನಾನು ಭಕ್ತಿ ಭಾವದ ಧನ್ಯವಾದಗಳನ್ನು ಅವರ ಪಾದಾರ್ಪಣೆ ಮಾಡ್ತಾಯಿದ್ದೆ. ಮುಂಡರಗಿ ತಾಲೂಕು ಒಂದು ಕಾಲದಲ್ಲಿ ಭಾಳ ಹಿಂದುಳಿದ ವರ್ಗ ಆಗಿತ್ತು, ಹಿಂದುಳಿದ ತಾಲೂಕಾಗಿತ್ತು. ಸನ್ಮಾನ್ಯ ಎಸ್ ಎಸ್ ಪಾಟೀಲರು ಇಲ್ಲಿಯ ಶಾಸಕರು ಮತ್ತು ಸಚಿವರಾದ ಮೇಲೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಭಾಳಷ್ಟು ದುಡಿದಾರೆ, ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಸಮಾಜದಲ್ಲಿ ಸಾಮರಸ್ಯ ತರೋ ಮುಖಾಂತರ ಅಭಿವೃದ್ಧಿ ಚಿಂತನೆಯನ್ನು ಮಾಡಿ ಮುಂಡರಗಿ ತಾಲೂಕ ಕರ್ನಾಟಕದ ಮ್ಯಾಪ್ನಲ್ಲಿ ಎಲ್ಲಿದೆ ಅಂತ ಮೊದಲು ತೋರಿಸ್ಕೊಟ್ಟರು ಎಸ್ ಎಸ್ ಪಾಟೀಲರು ಅಂತ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇಲ್ಲಿ ತುಂಗಭದ್ರೆ ಹರಿದಿದ್ದಾಳೆ.
ತುಂಗಭದ್ರೆ ಸಂಪೂರ್ಣ ಈ ತಾಲೂಕನ್ನು ಹಸಿರು ಮಾಡಬೇಕಾಗಿದೆ. ಸಿಂಗಟಾಲೂರು ಏತ್ ನೀರಾವರಿ ಯೋಜನೆಯನ್ನು ನಾವು ಮಾಡಿದ್ದೆವು. ನಾನಿದ್ದಾಗ 1,000 ಕೋಟಿ ರೂಪಾಯಿನ ಕೊಟ್ಟಿದ್ದೇನೆ. ಅದಕ್ಕೆ 1,000 ಕೋಟಿ ರೂಪಾಯಿಯನ್ನು ಕೊಟ್ಟು ಆ ಯೋಜನೆಗೆ ಬಹಳ ದೊಡ್ಡ ಕೆಲಸವನ್ನು ಮಾಡಿದ್ದೇವೆ. ಈಗಾಗಲೇ ಬಲಗಡೆ ಭಾಗಕ್ಕೆ ಸಾಕಷ್ಟು ಕೆರೆ ತುಂಬಿದೆ. ಆ ಕಡೆ ಬಳ್ಳಾರಿ ಜಿಲ್ಲೆಯಲ್ಲಿ 50,000 ಎಕರೆ ನೀರಾವರಿ ಆಗಿದೆ. ಈ ಭಾಗದಲ್ಲೂ ಕೂಡ ನೀರಾವರಿ ಆಗಬೇಕು. ಆದರೆ ಇಲ್ಲಿ ಕೆಲವೆಲ್ಲ ಸಮಸ್ಯೆಗಳು ನಿರ್ಮಾಣ ಆಗಿದೆ. ಮುಂದೆ ಬಂದಂಥ ಸರ್ಕಾರಗಳು ಆಸಕ್ತಿಯನ್ನು ವಹಿಸಿ ಸಮಸ್ಯೆಯನ್ನು ಬಗೆಹರಿಸಲಿಲ್ಲ. ಮತ್ತು ಈ ನೀರಾವರಿಯನ್ನು ದೊಡ್ಡ ಪ್ರಮಾಣದಲ್ಲಿ ಮುಂಡರಗಿ ತಾಲೂಕಿನಲ್ಲಿ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ಇವತ್ತು ಮೈಕ್ರೋ ಇರಿಗೇಷನನ್ನು ನಮ್ಮ ಕಾಲದಲ್ಲಿ ನಾವು ನಿರ್ಣಯನ ಮಾಡಿ ಅಳವಡಿಸಿದ್ವಿ. ಆ ಮೈಕ್ರೋ ಇರಿಗೇಷನ್ ಭಾಳ ಮಂದಗತಿಯಲ್ಲಿ ನಡೀತಾ ಇದೆ. ಮುಂಡರಗಿ ಮೇನ್ ಬ್ರಾಂಚ್ ಕೆನಾಲ್ ಪೂರ್ತಿ ಆದರೂ ಕೂಡ ಹೊಲಗಳಿಗೆ ನೀರು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ಈ ಮೈಕ್ರೋ ಇರಿಗೇಷನ್ ಬಗ್ಗೆ ರಾಜ್ಯ ಸರ್ಕಾರ ಕೂಡಲೇ ಆಸಕ್ತಿಯನ್ನು ವಹಿಸಿ ಮಾಡಬೇಕು. ಇವತ್ತು ಸಿಂಗಟಾಲೂರಿನ ನೀರಿನ ಹಂಚಿಕೆಯನ್ನು ನಾವು ಟ್ರಿಬ್ಯುನಲಲ್ಲಿ ಸಂಪೂರ್ಣವಾಗಿ ದೃಢಪಡಿಸಿದ್ದೇವೆ. ಮೊದಲು ಇದಕ್ಕೆ ನೀರಿನ ಹಂಚಿಕೆ ಇರಲಿಲ್ಲ, ಹಂಗೆ ಚಾಲೂ ಮಾಡಿದರು 2004-5ರೊಳಗೆ. ಆದರೆ ನಾನು ನೀರಾವರಿ ಸಚಿವನಾದ ಮೇಲೆ ಎರಡು ಕೆಲಸ ಮಾಡಿದ್ವಿ. ನೀರಿನ ಹಂಚಿಕೆಯನ್ನು ಟ್ರಿಬ್ಯುನಲಲ್ಲಿ ದೃಢಪಡಿಸಿದ್ದೇವೆ. ಅಷ್ಟೇ ಅಲ್ಲ, ನೀರಿನ ಹಂಚಿಕೆಯನ್ನು ಹೆಚ್ಚಿಗೆ ಮಾಡಿದ್ವಿ. ಹೀಗಾಗಿ ಈ ಭಾಗದಲ್ಲಿ ಕೊನೆಯ ಹಂತದವರೆಗೂ ನೀರು ಕೊಡೋಕ್ಕೆ ಸಾಧ್ಯ ಆಗಿದೆ. ಸುಮಾರು 18 TMC ನೀರು ಇಲ್ಲಿ ಬಳಕೆ ಮಾಡಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದು ನಾನು ನೀರಾವರಿ ಸಚಿವ ಇದ್ದಾಗ ಅನ್ನುವಂಥ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಹೀಗಾಗಿ ಬಹುತೇಕ ಕೆಲಸ ಮುಖ್ಯ ಕಾಲುವೆಯಿಂದ ಹಿಡಿದು ಎಲ್ಲ ಆಗಿದೆ. ಆದರೆ ಮೈಕ್ರೋ ಇರಿಗೇಷನನ್ನು ನಾವು ಅಳವಡಿಸೋದ್ರಿಂದ ಆ ಕೆಲಸ ಆಗಬೇಕು. ಮೈಕ್ರೋ ಇರಿಗೇಷನ್ನು ಸಂಪೂರ್ಣ ಸಕ್ಸಸ್ ಆಗಬೇಕಾದ್ರೆ ಅದು ಮಧ್ಯಪ್ರದೇಶದಲ್ಲಿ ಭಾಳ ಉತ್ತಮವಾಗಿ ರೀತಿಯಲ್ಲಿ ಮಾಡಿದ್ದಾರೆ. ಆ ರೀತಿ ಮಧ್ಯಪ್ರದೇಶದಲ್ಲಿ ಆಗಿರುವಂಥ ಮೈಕ್ರೋ ಇರಿಗೇಷನನ್ನು ನಮ್ಮ ಮುಂಡರಗಿ ತಾಲೂಕಿಗೆ ನಾವು ತಂದರೆ ಭಾಳ ದೊಡ್ಡ ಪ್ರಮಾಣದ ರೈತರಿಗೆ ಹೊಲಕ್ಕೆ ನೇರವಾಗಿ ನೀರು ಸಿಗ್ತದೆ. ಆದರೆ ಮುಂದಿನ ಆ ಹೊಲದ ಒಳಗಡೆ ನೀರಾವರಿಯನ್ನು ರೈತರೇ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಈಗಾಗಲೇ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ 2-3 ಮೀಟಿಂಗು ಮಾಡಿದ್ದೇನೆ, ಹೇಳಿದ್ದೇನೆ. ನಾನು ಒಂದು ಮಾತನ್ನು ಇಲ್ಲಿ ಪರಮ ಪೂಜ್ಯರಿದ್ದಾರೆ, ಎಲ್ಲರೂ ಇದ್ದಾರೆ, ಅವ್ರ ಸಮಕ್ಷ ಮಾಡಕ್ಕೆ ಇಚ್ಛೆ ಪಡ್ತೇನೆ. ಈ ಏತ್ ನೀರಾವರಿಯನ್ನು ಬರುವಂಥ ದಿನಗಳಲ್ಲಿ ಪೂರ್ಣ ಮಾಡಿ ರೈತರ ಹೊಲಕ್ಕೆ ನೀರು ಸಿಗೋ ರೀತಿಯಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ನನ್ನ ಕನಸಿದೆ, ಮುಂಡರಗಿ ತಾಲೂಕಿನ ಭೂಮಿ ತಾಯಿ ಹಸಿರು ಸೀರೆ ನೋಡಬೇಕು, ಇದು ನಮ್ಮ ಕನಸಿದೆ. ಆ ಕನಸು ನೆನಸು ಮಾಡಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ನಾನು ಮಾಡ್ತೇನೆ. ಮತ್ತು ಗದಗ ಹರಪನಹಳ್ಳಿ ರೈಲ್ವೆ ಲೈನ್ ಬಗ್ಗೆ ಹೇಳಿದ್ದಾರೆ. ಅದರ ಬಗ್ಗೆ ರೈಲ್ವೆ ಮಿನಿಸ್ಟರ್ ಹತ್ರ ಈಗಾಗಲೇ ಒಂದು ಸತಿ ಲೆಟ್ರ್ ಕೊಟ್ಟು ಮಾತಾಡಿದ್ದೇನೆ. ಬರುವಂಥ ದಿನಗಳಲ್ಲಿ ಅದನ್ನು ವೇಗವಾಗಿ ಅದನ್ನು ಕೈಗೆತ್ತಿಕೊಂಡು ಪೂರ್ಣ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ಮಿಕ್ಕಿದ ವಿಚಾರವನ್ನು ಮತ್ತೆ ಮಾತಾಡ್ತೇನೆ. ಪಾಪ ಅವರು ತಾಳಿ ಕಟ್ಟಿ ಹೆಂಗೆ ಕೂತಾರ, ಇಲ್ಲಿ ಗುರುಗಳು ಇದ್ದು ಭಾಳತ್ತಾಗಿದೆ. ಅದರಿಂದ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಅವರೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ಮಂಗಳ ಉಂಟು ಮಾಡಿ ಬರುವಂಥ ದಿನಗಳಲ್ಲಿ ಮುಂಡರಗಿ ತಾಲೂಕು ಒಂದು ಅಭಿವೃದ್ಧಿಶೀಲವಾಗಿರುವಂಥ ತಾಲೂಕು, ಅಭಿವೃದ್ಧಿ ಆಗಿರುವಂಥ ತಾಲೂಕು, ಕೈಗಾರಿಕೆ ಇರುವಂಥ ಒಂದು ತಾಲೂಕು ಮಾಡೋದಕ್ಕೆ ನಾವು ಎಲ್ಲರೂ ಸೇರಿ ಸಂಕಲ್ಪ ಮಾಡಿ ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.